ಕಟ್ಟಿಗೆ ಮತ್ತೆ ತಂದೀನಿ ಅಮ್ಮ, ಕಟ್ಟಿಗೆ ಸಾವಿರ ರೂಪಾಯಿ ಕೊಟ್ಟು ತಂದೀನಿ.
ನಮಸ್ಕಾರ ರೀ. ನಮಸ್ಕಾರ ರೀ.
ಹಾಂ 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 ನಮಸ್ಕಾರ ರೀ, ಆರಾಮ ಸರ್.
ಎಣ್ಣೆ ಗಾಣದವರು. ನಮಸ್ಕಾರ ರೀ. ಆರಾಮದಿರಿ? ಹಾಂ ಹಾಂ. ಸಾವಯವ ಎಣ್ಣೆಯನ್ನ ತಯಾರು ಮಾಡ್ತೀರ ಅಂತ ಹೇಳಿದ್ರು. ಎಣ್ಣೆ ಗಾಣವನ್ನ ತಗೊಂಬಂದಿರಿ.
ಹ್ಞೂ ಸರ್.
ಎಷ್ಟು ವರ್ಷ ಆತ್ರಿ ಬಂದಿದ್ದು?
ಇದು ಒಂದು ವರ್ಷ ಎರಡು ತಿಂಗಳಾಯ್ತು ಸರ್.
ಒಂದು ವರ್ಷ ಎರಡು ತಿಂಗಳಾಯ್ತು.
ಹೌದು ಸರ್. ಹ್ಞೂ ಸರ್.
ತಮ್ಮ ಪರಿಚಯ ಮಾಡಿಕೊಡ್ರಿ ಸ್ವಲ್ಪ.
ಗಣಪ ಸಜ್ಜನ್ ಅಂತಂದು ನಮ್ಮ ಹೆಸರು ಸರ.
ಹಾಂ ಹಾಂ.
ನಾವು ಸಾವಯವ ಎಣ್ಣೆ ಎಣ್ಣೆ ಗಾಣನ ಈಗ ಒಂದು ವರ್ಷ ಎರಡು ತಿಂಗಳಾಯ್ತು ಚಾಲು ಮಾಡಿ.
ಒಂದು ವರ್ಷ ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು ಸರ.
ಹಾಂ ಹಾಂ.
ಇದು ನಮ್ಗೆ
ಹೇಗಿದೆ ಇವರು ಸಾರ್ವಜನಿಕ ರೆಸ್ಪಾನ್ಸ್ ಹೇಗಿದೆ ರೀ?
ಇದೆ ಸರ್, ಇದೆ ರೀ, ಸ್ವಲ್ಪ ಕಮ್ಮಿ ಇದೆ ಸರ್.
ಹಾಂ, ಸ್ವಲ್ಪ ಕಮ್ಮಿ ಇದೆ.
ಹ್ಞೂ ಸರ್.
ಯಾಕೆ ಮತ್ತೆ ಆ ಎಣ್ಣೆಗೆ ಜಾಸ್ತಿ ಹೋಗ್ತಾರ ಪಾಮ್ ಎಣ್ಣೆ ತಿನ್ಲಿಕ್ಕೆ?
ಈ ಪಾಮ್ ಎಣ್ಣೆ ತಿನ್ಲಿಕ್ಕಂದ್ರೆ ಸರ ಅದು ಈಗ ನಮ್ಮದು ಕಾಸ್ಟ್ಲಿ ಆಗುತ್ತೆ ಸರ್. ಇದು ಇದು ಸಾವಯವ, ಇದು ಕಾಸ್ಟ್ಲಿ, ಅದಕ್ಕೆ ಇದನ್ನು ತಿನ್ನಲ್ಲ ಸರ್.
ಹಾಂ, ಕಾಸ್ಟ್ಲಿ ಆಗುತ್ತೆ. ಹಾಂ ಹಾಂ ಹಾಂ
ಸರ್ ಇದ್ರದ್ದು ಕಮ್ಮಿ ಇದರಲ್ಲೇ ತಿಂತಾರೆ ಸರ್.
ಹಾಂ
ಹಾಂ, ನೂರು ರೂಪಾಯಿದಲ್ಲಿ ಇದು ಎರಡು ನೂರು.
ಹಾಂ. ಇದನ್ನ ಯಾವ ರೀತಿ ಹಾಕ್ಸ್ಕೊಳ್ಳೋದು ಜನರೆಲ್ಲ ಯಾವ ರೀತಿಯಾಗಿ ಇದನ್ನ ಬರ್ತಾರ?
ಏನು ಜನರೆಲ್ಲ ಶೇಂಗಾ ತಂದ್ರೆ ಅವರು ಕಾಳು ತಂದ್ರೆ ಹಾಕ್ಬೋದು ಸರ್ ನಾವು.
ಹ್ಮ್.
ಹ್ಞೂ ರೀ, ಕುಸ್ಬಿದು ಹಾಕ್ಬೋದು ಸರ, ಶೇಂಗಾ ಹಾಕ್ಬೋದು ರೀ, ಇದು ಸೂರ್ಯಕಾಂತಿ, ಕೊಬ್ಬರಿ, ಎಳ್ಳು, ಹ್ಞೂ ಎಲ್ಲ ಸರ್.
ಹಾಂ ಹಾಂ. ಏನು ಎಲ್ಲ ಎಣ್ಣೆ
ಎಣ್ಣೆ ಅನ್ನೋದು ಸಾಸ್ವೆ ಎಲ್ಲ ಬರುತ್ತೆ ಸರ್.
ಎಣ್ಣೆ ಬೀಜಗಳು ಎಲ್ಲವೂ ಬರ್ತಾವ. ಹ್ಮ್.
ಅವಳ ಒಂದು ಇದು ಬಿಟ್ಟು ಸರ್ ಎಲ್ಲ ಬರ್ತದೆ.
ಅವಳ ಬರಲ್ಲ.
ಅವಳ ಬರಲ್ಲ ಸರ್.
ಹ್ಮ್
ಅವಳು ಮಿಷನ್ ಬೇರೆ ತರ್ತಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಅವಳು ಮಿಷನ್ ಬೇರೆ ಹಾಕಿದ್ದೇವೆ, ಹಾಕ್ತಾರೆ ಸರ್.
ಹಾಕ್ತೀರಿ ಅದನ್ನ. ಹ್ಮ್.
ಹ್ಞೂ
ಈಗ ಇದು ಎಲ್ಲ ಯಾಕೆ ಇದನ್ನ ಹಾಕ್ಬೇಕಂತ ಮನಸ್ಸು ಮಾಡಿದ್ರಿ?
ಇಲ್ಲ ಸರ್, ಈಗ ಆರೋಗ್ಯದಿಂದ ಸರಿ ಇಲ್ಲ ಜನಕ್ಕೆ ಅಂತಂದು ಇದು ಆರೋಗ್ಯ ಸರಿ ಚೆನ್ನಾಗಿರಲಿ ಅಂತಂದು ಇದನ್ನು ಸಾವಯವ ಆರೋಗ್ಯ ದೃಷ್ಟಿಯಿಂದ ಇದರಿಂದ ಇದನ್ನು ಸಾವಯವ ಕೋಲ್ಡ್ ಪ್ರೆಸ್ ಆಯಿಲು.
ಹಾಂ, ಆರೋಗ್ಯ. ಹಾಂ, ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಕ್ಲೋಸ್, ಆರೋಗ್ಯ ದೃಷ್ಟಿಯಿಂದ ಈ ಈ ಎಣ್ಣೆಗೂ ಆ ಎಣ್ಣೆಗೂ ಏನು ವ್ಯತ್ಯಾಸ ರೀ ಇವ್ರೆ?
ಆ ಎಣ್ಣೆ ಅಂದ್ರೆ ಅದು ಸುಮಾರು ಸರ್, ಅದು ಸರಿ ಇರಲ್ಲ ಎಣ್ಣೆ ಅದು.
ಹ್ಮ್
ಇದು ಪ್ಯೂರ್ ಎಣ್ಣೆ ಸರ್.
ಹ್ಮ್ ಹ್ಮ್.
ಇದು ಕೋಲ್ಡ್ ಪ್ರೆಸ್ ಆಗುತ್ತೆ ಸರ್. ಇದು ಕಟ್ಟಿಗೆಲೇ ತಯಾರಾಗುತ್ತೆ ಸರ್.
ಇದು ಕಟ್ಟಿಗೆಲೆ ತಯಾರಾಗುತ್ತೆ.
ಕಟ್ಟಿಗೆಲೇ ಸರ್, ಕಟ್ಟಿಗೆ ಮರ ಮರ ಕಟ್ಟಿಗೆ ಸರ.
ಇದೆಲ್ಲ ಕಟ್ಟಿಗೆದು. ಹಾಂ ಹಾಂ.
ಇದೆಲ್ಲ ಮರ ಸರ್, ಬುಡಕಿ ಮರ ಐತೆ, ಏನಿಲ್ಲ, ಕೆಬ್ಬಣ ಅಲ್ಲ ಸರ್, ಕಟ್ಟಿಗೆ ಪ್ಯೂರ್ ಪ್ಯೂರ್ ಎಣ್ಣೆ ಬರುತ್ತೆ ಸರ್.
ಏನು ಜಂಗಿಂಗ್ ಏನು ಬರಲ್ಲ, ಎಲ್ಲ ಪ್ಯೂರ್ ಸಾವಯವ ಸಾವಯವ ಎಣ್ಣೆ ಬರುತ್ತೆ. ಹಾಂ, ಇದಕ್ಕೆ ಏನು ಮಿಕ್ಸ್ ಮಾಡಲ್ಲ ಮತ್ತೆ.
ಹ್ಞೂ ಮಿಕ್ಸ್ ಮಾಡಲ್ಲ ಸರ್.
ಹಾಂ, ಇಷ್ಟು ದೀಡ್ ವರ್ಷದೊಳಗೆ ಜನರು ಬಂದು ಹಾಕ್ಸ್ಕೊಂಡು ಎಲ್ಲೆಲ್ಲಿಂದ ಬರ್ತಾರೆ?
ಹ್ಞೂ
ಹ್ಮ್
ನಿಂಗದಳ್ಳಿ ಬರ್ತಾರೆ ಸರ, ತಾಳಕೇರಿ, ಏನು ಚೌಡಾಪುರ, ವಂಜಬಾವಿ ಏನು ಸರ್, ಆಮೇಲೆ ಚಿಕ್ಕಂಕಲ್ಕುಂಟ ಏನು ರೀ, ಎಡ್ಡೋಣಿ, ಗುಳೆ, ಬೋದೂರು ಏನು ರೀ, ಅಲ್ಲಿ ಸುತ್ತಮುತ್ತ ಎಲ್ಲ ಸರ್.
ಹ್ಮ್ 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 ಹ್ಮ್. ಸುತ್ತಮುತ್ತ ಹಳ್ಳಿಯವರು ಬರ್ತಾರೆ ನಿಮ್ಮೂರು. ಹಾಂ ಹಾಂ.
ಹ್ಞೂ
ಏನೇನು ಹಾಕ್ಸ್ಕೊಂಡು ಹೋಗ್ತ ಹೋಗ್ತಾರೆ ಜಾಸ್ತಿ ರೀ ಇವರು?
ಸುರಪಾನ, ಸೂರ್ಯಕಾಂತಿ ಸರ, ಶೇಂಗಾ, ಕೊಬ್ಬರಿ ಜಾಸ್ತಿ ಆಗುತ್ತೆ ಸರ್ ಸರ ಶೇಂಗಾ ಕಮ್ಮಿ ಆಗುತ್ತೆ ಸರ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಹಾಂ ಎಳ್ಳು.
ಈಗ ಇದು ಸೂರ್ಯಪಾನ ಒಂದು ನಾಲ್ಕು ಕೆ ಜಿ ತಂದ್ರೆ ಎಷ್ಟು ಎಷ್ಟು ಎಣ್ಣೆ ಆಗುತ್ತೆ?
ಹ್ಞೂ ಒಂದು ಲೀಟ್ರ್ ಬರುತ್ತೆ ಸರ್. ನಾಲ್ಕು ಕೆ ಜಿ ಒಂದು ಲೀಟ್ರ್ ಬರುತ್ತೆ ಸರ್ ಎಣ್ಣೆ ಬರ್ತದೆ ರೀ.
ನಾಲ್ಕು ಕೆ ಜಿ ಒಂದು ಎಣ್ಣೆ, ಒಂದು ಲೀಟ್ರ್ ಎಣ್ಣೆ. ಹಾಂ ಹಾಂ
ಸೂರ್ಯ ಶೇಂಗಾದ ಎಣ್ಣೆ ಎರಡೂವರೆ ಕೆ ಜಿಗೆ ಒಂದು ಲೀಟ್ರ್ ಬರುತ್ತೆ ಸರ, ಮೂರು ಕೆ ಜಿ ಒಂದು ಲೀಟ್ರ್ ಬರುತ್ತೆ ಸರ್.
ಹಾಂ. ಮತ್ತು ಇದು ಕೊಬ್ಬರಿ
ಇದು ಎಣ್ಣೆ ಕೊಬ್ಬರಿದು ಎರಡು ಕೆ ಜಿ ಒಂದು ಲೀಟ್ರ್ ಬರುತ್ತೆ ಸರ್.
ಎರಡು ಕೆ ಜಿಗೆ?
ಒಂದು ಒಂದು ಕೆ ಜಿ ಬರುತ್ತೆ ಸರ್. ಹ್ಞೂ, ಒಂದು ಲೀಟ್ರ್ ಬರುತ್ತೆ ಸರ್.
ಹಾಂ, ಎರಡು ಕೆ ಜಿಗೆ ಒಂದು ಲೀಟ್ರು. ಹಾಂ ಹಾಂ ಇದು ಜಾಸ್ತಿ ಎಣ್ಣೆ ಬರುತ್ತೆ.
ಹಾಂ ಸರ್.
ಹ್ಞೂ
ಇದು ಗಿಡಗದಂದ್ರೆ ಪ್ಯೂರ್ ಬರುತ್ತೆ ಸರ್, ಗಿಡ ಏನೋ ಜಾಸ್ತಿನೇ ಬರುತ್ತೆ ಸರ್.
ಹಾಂ
ಇದೆಲ್ಲ ಕಾಯಿ ಹೊಡೆದದ್ದು ಇದು ಇರ್ತಲ್ಲ ದೇವ್ರದ್ದು, ಇದು ಒಂದು ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಞೂ ಇದ್ರದ್ದೇನು ರೇಟ್ ಗಿಟ್ ಹೇಳ್ತೀರಾ? ಎಷ್ಟಕ್ಕೆ ಎಷ್ಟು ತಗೋತೀರಾ ಅಂತ ಏನು ಹೇಳಲಿಲ್ವಾ?
ಏನು ಹೇಳ್ತೀನಿ ಸರ್, ಇದು ರೇಟ್ ಅಂದ್ರೆ ನಮಗೆ ಶೇಂಗದ್ದು ಒಂದು ಕೆ ಜಿ ಕಾಳಿಗೆ ಹದಿನೈದು ರೂಪಾಯಿ ಸರ್.
ಒಂದು ಕೆ ಜಿ ಕಾಳಿಗೆ?
ಸುರಪಾನ, ಶೇಂಗಾ, ಎಳ್ಳು, ಕುಸುಬಿ, ಸಾಸ್ವೆ ಅಷ್ಟು ಹದಿನೈದು ರೂಪಾಯಿ ಸರ್.
ಹಾಂ, ಒಂದು ಕೆ ಜಿಗೆ ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ ಕಾಳಿಗೆ ಐಟಮ್.
ಹಾಕ್ಕೊಳ್ಳಿಕ್ಕೆ.
ಒಂದು ಕೆ ಜಿ ಕೊಬ್ಬರಿಗೆ ಹತ್ತು ರೂಪಾಯಿ ಸರ್.
ಹಾಂ, ಇದು ಹತ್ತು ರೂಪಾಯಿ ಕಡಿಮೆ.
ಹತ್ತು ರೂಪಾಯಿ ಸರ್. ಹಾಂ, ಕಡಿಮೆ ಹತ್ತು ರೂಪಾಯಿ ಸರ್.
ಹಾಂ, ಹತ್ತು ರೂಪಾಯಿದಲ್ಲಿ ಎಣ್ಣೆ ಹಾಕಿ ಹಾಂ, ಅಕಸ್ಮಾತ್ ಹಿಂಗೆ ಆಗ್ತಿರ್ತಿರಲ್ಲ, ಬೇರೆ ಬೇರೆ ಹಳ್ಳಿಯಿಂದ ಬಂದಿರ್ತಾರೆ ಜನರು, ಮತ್ತು ಕರೆಂಟ್ ಎಲ್ಲ ಹೋಗ್ಬಿಟ್ರೆ ಹೆಂಗೆ ಮಾಡ್ತೀರಿ?
ಹಾಂ, ಎಣ್ಣೆ ಹತ್ತು ರೂಪಾಯಿ ಸರ್. ಹ್ಞೂ ಹ್ಞೂ ಸರ್. ನಾವು ಸೋಲಾರ್ ಸಿಸ್ಟಮ್ ಇದೆ ಸರ್.
ಸೋಲಾರ್ ಇದು?
ಹಾಂ, ಸೋಲಾರ್ ಸರ್. ನಾವು ಕರೆಂಟ್ ಹೋದ್ರು ಕಾಯಂಗಿಲ್ಲ ರೀ, ಎಲ್ಲ ಕಸ್ಟಮರ್ ಬಂದ್ರೆ ಸರ್ ಸೋಲಾರ್ ಮಾಡಿ ಸರ್.
ಹಾಂ ಹಾಂ, ಯಾರನ್ನೂ ಕಾಸಲ್ಲ, ಬಂದ ತಕ್ಷಣ ಹಾಕ್ಕೊಟ್ಟು ಹೋಗ್ಬಿಡ್ತೀರಿ.
ಯಾರನ್ನು ಕಾಸಲ್ಲ ಸರ್, ಹಾಕಿ ಕೊಡ್ತೇವೆ ಸರ್.
ಹಾಂ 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 ಹಾಂ
ಹ್ಞೂ, ಚೆನ್ನಾಗಿದೆ ಸರ್. ಆದ್ರೆ ಜನ ಇದಕ್ಕೆಲ್ಲ ಅಡಾಪ್ಟ್ ಅಡಾಪ್ಟರ್ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ.
ಆಗಿಲ್ಲ ಸರ್.
ಹಾಂ, ಇದನ್ನ ಮಾಡ್ಬೇಕಂತ ಯಾಕೆ ಆಸಕ್ತಿ ಬಂತು ನಿಮ್ಗೆ?
ಹ್ಞೂ,
ಇದನ್ನ ಯಾಕೆ ಬಂದ್ರಿ ನೀವು? ಮೊದ್ಲು ಏನು ಮಾಡ್ತಿದ್ರಿ ಕೆಲಸ, ಯಾಕೆ ಇದಕ್ಕೆ ಬಂದ್ರಿ?
ಡ್ರೈವರ್ ಇದ್ದೇವೆ ಸರ್ ನಾವು ಮೊದ್ಲು.
ಹಾಂ
ಇದು ಒಂದು ಸ್ವಲ್ಪ ಆರೋಗ್ಯಕ್ಕೆ ಚಲೋ ಆಗುತ್ತೆ ಅಂತೇಳಿ ಇದಕ್ಕೆ ಇದು ಮಾಡಿದ್ದೇವೆ ಸರ್ ನಾವು.
ಹಾಂ, ಆ ಡ್ರೈವಿಂಗ್ ಕೆಲಸ ಬಿಟ್ಬಿಟ್ರಿ?
ಬಿಟ್ಟು ಬಿಟ್ಟು ಸರ್, ಇದು ಇದನ್ನು ಮಾಡೋಕಂತ ಮಾಡೀವಿ ಸರ್.
ಡ್ರೈವಿಂಗ್ ಕೆಲಸ ಬಿಟ್ಟು ಈಗ ಇದನ್ನ ಹಾಕೋತ್ ಬಂದಿರಿ. ಹ್ಞೂ,
ಹ್ಞೂ
ನಿಮ್ಮ ಕಸ್ಟಮರ್ಸ್ ಎಲ್ಲ ಬಂದಾರ, ಹಳ್ಳಿಯಿಂದ ಬಂದಾರ.
ಹ್ಞೂ ಸರ್, ಹಳ್ಳಿಯಿಂದ ಬಂದ.
ನೀಟಾಗಿ
ಹ್ಞೂ ರೀ, ಅವ್ರು ಕಡ್ಯಾಳರ್ ಅದಾರ ಗೌಡ್ರೆ, ಹಾಕ್ತೀನಿ ಸ್ವಲ್ಪ ಹೋಗಿ ಬರ್ತಾರೆ. ಅವ್ರ ಅಣ್ಣನ ಬಂದಾರೆ ಹಾಂ ಸರ್.
ಇವ್ರನ್ನ ಮಾತಾಡ್ಸೋಣ. ನೀವು ಯಾವ ಊರವ್ರು?
ನಾವು ನೆಲಗೊಲ್ಲ ರೀ.
ನಿಲುಗಲ್ಲು. ನಿಲುಗಲ್ಲಿಂದ ಬಂದಿರಿ ಹಾಕ್ಸ್ಕೊಳ್ಳೋಕೆ?
ಹ್ಞೂ, ನೆಲಗೊಲ್ಲ.
ಹಾಂ ಹಾಂ ಇದು ಎಷ್ಟನೇ ಟೈಮ್ ಬಂದು ಹಾಕ್ಸ್ಕೊಳ್ಳೋದ್ರಿ?
ನಾವು ಸುಮಾರು ಒಂದು ಇದು ಏಳೆಂಟು ಬೇರೆ ಆತು ರೀ.
ಏಳೆಂಟು ಬರೀ ಹತ್ತು ಬಂದು ಹಾಕ್ಸ್ಕೊಳ್ಳೋದು. ಈ ಎಣ್ಣೆಗೂ ಮತ್ತು ಆ ಅಂಗಡಿ ಒಳಗಿರ್ತಕ್ಕಂಥ ಎಣ್ಣೆಗೂ ಏನು ವ್ಯತ್ಯಾಸ ರೀ?
ಇದು ಇಲ್ಲಿ ನಮ್ಮ ಕಣ್ಣಾರೆ ಇದು ಇದ್ದದ್ದು ಇದು ಇರ್ತ್ರಿ, ಅಲ್ಲಿ ಕೆಮಿಕಲ್ ಇರ್ತಾ ಏನು ಹಾಕಿರ್ತಾರೋ ಏನು ಬಿಟ್ರೋ ಗೊತ್ತಿರೋದಿಲ್ಲ.
ಫ್ಯಾಕ್ಟ್ರಿ ಒಳಗೆ ಏನು ಹಾಕಿರ್ತಾರೆ ಗೊತ್ತಿರಲ್ಲ, ಬಟ್ ಇಲ್ಲಿ ಹಾಂ ಹಾಂ
ಹಾಂ, ಇಲ್ಲಿ ನಮ್ಮ ಕಣ್ಣೆದ್ರಾಗೆ ಇವ್ರು ಹಾಕಿ ಕೊಡ್ತಾರೆ. ಹಂಗಾಗಿ ಅದಕ್ಕೆ ನಾವು ಇಲ್ಲೇ ಬಂದು ಹಾಕ್ಸ್ಕೊಂಡು ಹೋಗ್ತೀವಿ ರೀ.
ಈಗ ನಿಮ್ದು ಹಾಕ್ತಾರನ್ರಿ ಈಗ?
ಹ್ಞೂ, ಹಾಕ್ತಾರೆ ರೀ.
ನೋಡ್ ನೋಡೋಣ್ರಿ ಹೆಂಗೆ ಹಾಕ್ತಾರಂತ.
ಹ್ಞೂ,
ನಿಮ್ಮ ನಿಮ್ಮ ನಿಮ್ಮದೇ ನೋಡ್ಬಿಡೋಣ. ಹಾಂ, ಹೆಂಗೆ ಚೆನ್ನಾಗಿ ಬರುತ್ತೆ.
ಆಯ್ತು ಆಯ್ತು. ಹ್ಞೂ, ಏನಿಲ್ಲ ರೀ, ಏನಿಲ್ಲ ಏನಿಲ್ಲ.
ಏನು ಇದಕ್ಕೆ ಬೆರೆಸಲ್ಲ ಇವರು. ಹಾಂ, ತಾಜಾ ಬರುತ್ತೆ,
ಹಾಂ, ಎಲ್ಲದು ಸ್ವಚ್ಛ ಬಂದ್ಬಿಡ್ತಾರೆ ಅದು.
ಅದಕ್ಕೆ ನೀವು ಬರ್ತೀರಿ.
ಹ್ಞೂ ರೀ.
ಓಕೆ.
ಎಂಬತ್ತಂದ್ರೆ ನೂರು ಗ್ರಾಮ್ ಕಮ್ಮಿ ಆಕಾವ್ರಿ. ಇಲ್ಲ ರೀ, ಎಂಬತ್ತು ರೀ, ಎಂಟುನೂರು ಅಲ್ರಿ, ಎಂಬತ್ತು ರೀ, ಬರೀ ಒಂಬೈನೂರು ಚಿಲ್ಲರೆ ರೀ. ಒಂಬೈನೂರ ಹತ್ತು ಹತ್ತು ರೀ, ಇವಾಗ ಇಪ್ಪತ್ತು ಗ್ರಾಮ್ ಐತ್ರಿ. ಮತ್ತು ಅದು ಗಡಿ ಸವದತ್ತಿ ಅಂದ್ನಲ್ರಿ, ಇವೆಲ್ಲ ಹೆಂಗೆ ಹೋಗಿ ನಾವು ಇದಾಗುತ್ತಲ್ಲ ಹಂಗೆ.
ಅಲ್ಲ, ಹೆಂಗ ಅವಾಗ ಕಿತ್ತೀರಿ ನಾವು.
ಹಾಂ, ಹಿಂಗೆ ಇದಾಗುತ್ತಲ್ಲ ಹಂಗೆ.
ಸಣ್ಣ ಹಾಕ್ಬೇಕು.
ಹ್ಞೂ.